ರಸ್ತೆ ಬದಿಯಲ್ಲಿ ತ್ಯಾಜ್ಯ ಹಾಕಿದರೆ ದಂಡ ಬೀಳುತ್ತದೆಂದು ಪುರಸಭೆ ಅಧ್ಯಕ್ಷ ಭಾಸ್ಕರ್ ಎಚ್ಚರಿಕೆ ನೀಡಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣಕ್ಕೆ ಸಂಪರ್ಕ ಕಲ್ಪಿಸುವ ಪ್ರಮುಖ ರಸ್ತೆಗಳಾಗಿರುವ ಮುಳಬಾಗಿಲು ಹಾಗೂ ಚಿಂತಾಮಣಿ ಮುಖ್ಯ ರಸ್ತೆಯ ಬದಿಯಲ್ಲಿ ಕಸದ ರಾಶಿ ಹಾಗೂ ಹಳೆ ಕಟ್ಟಡಗಳನ್ನು ತೆರವುಗೊಳಿಸಿರುವಂತಹ ಸಂಪೂರ್ಣ ತ್ಯಾಜ್ಯವನ್ನು ರಸ್ತೆ ಬದಿಗಳಲ್ಲಿ ಸುರಿದು ಪಟ್ಟಣಕ್ಕೆ ಬರುವಂತಹ ಸಾರ್ವಜನಿಕರು ಪಟ್ಟಣಕ್ಕೆ ಪ್ರವೇಶವಾಗುತ್ತಿದ್ದಂತೆ ಮೂಗು ಮುಚ್ಚಿಕೊಂಡು ಪ್ರವೇಶ ಮಾಡಬೇಕಾದ ದುಸ್ಥಿತಿ ನಿರ್ಮಾಣವಾಗುತ್ತದೆ. ಈ ಸಮಸ್ಯೆಯನ್ನು ನಿವಾರಿಸಲು ಹಾಗೂ ಸಾರ್ವಜನಿಕರ ಅನುಕೂಲಕ್ಕಾಗಿ ಯಾವುದೇ ಅಪಘಾತಗಳು ಸಂಭವಿಸದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸಿ ಪುರಸಭೆ ವತಿಯಿಂದ ಸಂಪೂರ್ಣವಾಗಿ ಸ್ವಚ್ಛತೆ ಮಾಡಲಾಗುತ್ತಿದೆ ಎಂದು ಪುರಸಭೆ ಅಧ್ಯಕ್ಷ ಭಾಸ್ಕರ್ ತಿಳಿಸಿದರು. ಸ್ವಚ್ಛತೆ ಮಾಡಿರುವಂತಹ ಜಾಗದಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗುತ್ತಿದೆ. ಎಲ್ಲಾ ಟ್ರ್ಯಾಕ್ಟರ್ ಹಾಗೂ ಜೆಸಿಬಿ ಮಾಲೀಕರಿಗೆ ಸಹ ನೋಟಿಸ್ ನೀಡಲಾಗುತ್ತದೆ. ಮುಂದಿನ ದಿನಗಳಲ್ಲಿ ಯಾರೇ ಕಸವನ್ನು ತಂದು ರಸ್ತೆ ಬದಿಯಲ್ಲಿ ಸುರಿದರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುವುದು. ರಸ್ತೆ ಬದಿಯಲ್ಲಿ ಕಸ ಸುರಿದರೆ ನ್ಯಾಯಾಲಯಕ್ಕೆ ಹೋಗಿ 5,000 ದಂಡ ಕಟ್ಟಿ ನಂತರ ವಾಹನಗಳನ್ನು ಬಿಡಿಸಿಕೊಳ್ಳಬೇಕಾಗುತ್ತದೆ ಎಂದು ತಿಳಿಸಿದರು.
ಇವತ್ತು ಈ ದಿನ ಶ್ರೀನಿವಾಸಪುರದಿಂದ ಪುರಸಭೆಯಿಂದ ಏನು ಸ್ವಚ್ಛತಾ ಕಾರ್ಯ ಸ್ಟಾರ್ಟ್ ಆಗಿದೆ, ಈ ಶ್ರೀನಿವಾಸಪುರದಲ್ಲಿ ಎಲ್ಲ ನಾಲ್ಕು ದಿಕ್ಕುಗಳ ಎಂಟ್ರೆನ್ಸ್ ಏನಿತ್ತು, ಈ ಮನೆ ಈ ಡಿಪ್ರೀಸ್ ಏನೇನಿದೆ, ಮನೆ ಡೆಮಾಲಿಷನ್ ಮಾಡಿರೋ ವೇಸ್ಟೇಜು ಎಲ್ಲ ಎತ್ಕೊಂಡ್ಬಂದು ಈ ರೋಡ್ ಬದಿಗಳಲ್ಲಿ ಈ ಟ್ರ್ಯಾಕ್ಟರ್ ಮಾಲೀಕರು, ಈ JCB ಅವರು ಟೆಂಡರ್ ತಗೊಂಡು ಎತ್ಕೊಂಡ್ಬಂದು ಇಲ್ಲಿ ಹಾಕ್ತಾ ಇದ್ರು. ಇದು ಪರಿಸರಕ್ಕೆ ಅಲ್ಲದೆ ಊರಿಗೆ ಯಾರು ಜನ ಬರೋದಕ್ಕೆ ಒಂದು ಬ್ಯಾಡ್ ಒಪಿನಿಯನ್ ಬರುತ್ತೆ. ಬಂದಿದ ತಕ್ಷಣನೇ ಕಸ ಕಡ್ಡಿ ಎಲ್ಲ ನೋಡ್ಕೊಂಡ್ ಬರೋದಿತ್ತು. ಇವತ್ತೆಲ್ಲ ಏನು ಕ್ಲಿಯರ್ ಮಾಡ್ತಾ ಇದೀವಿ. ಇದರಿಂದ ಎರಡು ಎಚ್ಚರಿಕೆ ಗಂಟೆ, ಒಂದು ಯಾರಿಗೆ ಈ ಟ್ರ್ಯಾಕ್ಟರ್ ಅವ್ರಿಗೆ ಮತ್ತೆ ಈ JCB ಮಾಲೀಕರಿಗೆ, ರೋಡ್ ಬದಿಗಳಲ್ಲಿ ಯಾವುದೇ ವೇಸ್ಟೇಜ್ ಎತ್ಕೊಂಡ್ಬಂದು ಸುರಿಬಾರ್ದು. ಇದರಿಂದ ಜನತೆಗೂ ತೊಂದರೆ. ರಾತ್ರಿ ಹೊತ್ತು ಲೈಟ್ ಇಲ್ಲದೆ ಇರೋ ಕಾರಣ ಯಾವ ಗಾಡಿಗಳವರು ಅವರು ಇವರು ಬಂದಾಗ ಎಲ್ಲ ರೋಡ್ ಬದಿಗಳಲ್ಲಿ ಹಾಕಿದ್ದಾರೆ, ಆಕ್ಸಿಡೆಂಟ್ಗಳಾಗೋ ಚಾನ್ಸಸ್ ಜಾಸ್ತಿ. ಇನ್ನೇನಿದ್ರೂ ಇನ್ಮೇಲೆ ನಮ್ದು SWM site ಇದೆ ಪ್ಲಾಂಟು, ಅಲ್ಲಿ ಎತ್ಕೊಂಡೋಗಿ ವೇಸ್ಟ್ ಡಂಪ್ ಮಾಡಬೇಕು. ಅಲ್ಲಿ ಜಾಗ ವ್ಯವಸ್ಥೆ ಮಾಡ್ಕೊಟ್ಟಿದೀವಿ ಅವ್ರಿಗೆ. ನೋಟಿಸ್ ಮುಖಾಂತರ ಯಾರ್ಯಾರು ಇದಾರೋ ಈ ಟ್ರ್ಯಾಕ್ಟರ್ ಮಾಲೀಕರು ಎಲ್ಲರಿಗೂ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವೇಸ್ಟೇಜ್ ಮಾತ್ರ ದಯವಿಟ್ಟು ಇನ್ಯಾರದು ಈ ರೋಡ್ ಬದಿಗಳಲ್ಲಿ ಹಾಕ್ಬೇಡ್ರಿ. ಇಲ್ಲೂ ಅಷ್ಟೇ, ಆ ಚಿಂತಾಮಣಿ ರೋಡ್ ಸರ್ಕಲ್ ಹೊಸ ಕೋರ್ಟ್ ಏನ್ ಕನ್ಸ್ಟ್ರಕ್ಷನ್ ಆಗ್ತದೆ ಅದ್ರ ಮುಂದೆ ಮಾಡ್ತಾ ಇದಾರೆ, ಅಲ್ಲೂ ಹಾಕ್ಬಾರ್ದು. ಎಲ್ಲಿ ವೇಸ್ಟೇಜ್ ನಿಮ್ಗೆ ವೇಸ್ಟೇಜ್ ಇತ್ತು ಅದು ಡಂಪ್ ಮಾಡ್ಬೇಕು ಅಂದ್ರೆ SWM plant ಇದೆ, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಪ್ಲಾಂಟ್, ಅಲ್ಲಿ ಎತ್ಕೊಂಡು ಹೋಗ್ರಿ, ಅಲ್ಲಿ ಡಂಪ್ ಮಾಡ್ರಿ. ಅದ್ರಲ್ಲಿ ಏನಿದೆಯೋ ಅದು ಇತ್ಯರ್ಥನೂ ಆಗುತ್ತೆ, ಅದ್ರಲ್ಲಿ ಗೊಬ್ಬರನೂ ಆಗುತ್ತೆ. ನೀವು ಎತ್ಕೊಂಬಂದು ಹಿಂಗ್ ರೋಡ್ ಬದಿಯಲ್ಲಿ ಹಾಕೋದ್ರಿಂದ ಪರಿಸರ ಮಾಲಿನ್ಯ ಆಗುತ್ತೆ, ಜನರಿಗೆ ಬೇರೆ ತೊಂದರೆ. ಊರೊಳಗಡೆ ಬರ್ಬೇಕು ಅಂದ್ರೆ ಮೂಗ್ ಮುಚ್ಕೊಂಡ್ ಬರೋ ಪರಿಸ್ಥಿತಿ ಆಗ್ಬಿಟ್ಟಿದೆ ಇವತ್ತು. ಎಲ್ಲ ಗಲೀಜ್ ಎತ್ಕೊಂಬಂದು ಇಲ್ಲಿ ಹಾಕಿ. ದಯವಿಟ್ಟು ಎಲ್ಲರಲ್ಲಿ ವಿನಂತಿ, ಶ್ರೀನಿವಾಸಪುರ ಜನತೆಯಲ್ಲಿ ಸ್ವಚ್ಛತೆ ಕಾಪಾಡಿ. ಸ್ವಚ್ಛತೆಗೋಸ್ಕರ ಪುರಸಭೆ ಇದೆ. ಏನೇ ಅನಾನುಕೂಲಗಳಿದ್ರೆ ನಾವು ಕ್ಲಿಯರ್ ಮಾಡೋದಕ್ಕಿದೀವಿ. ಹಿಂಗೆ ಮಾತ್ರ ಈ ಟ್ರ್ಯಾಕ್ಟರ್ ಮಾಲೀಕರು ಯಾರು JCB dismantling ಮಾಡ್ತಾರೋ ಬಿಲ್ಡಿಂಗ್ಗಳು, ಅವ್ರಿಗೆ ಮಾತ್ರ ಎಚ್ಚರಿಕೆನ ಅನ್ಕೊಳ್ರಿ. ದಯವಿಟ್ಟು ಯಾರು ಈ ರೋಡ್ ಕಡೆಗೆ ಮಾತ್ರ ಗಲೀಜು ವೇಸ್ಟೇಜ್ ಎತ್ಕೊಂಡ್ಬಂದು ಡಂಪ್ ಮಾಡಬಾರ್ದು. ಇದು ಪುರಸಭೆಯಿಂದ ನಿಮಗೆ ವಿನಂತಿ ಹಾಗೂ ಎಚ್ಚರಿಕೆಯನ್ನು ಅಂತ ನೀವು ಭಾವಿಸ್ಬೇಕು. Thank you.